ನಮಸ್ಕಾರ. ಕೃಷ್ಣಾ ಮತ್ತು ಘಟಪ್ರಭಾ ನದಿಗಳ ನೀರಿನ ಹರಿವಿನ ಕುರಿತು ಮಾಹಿತಿಯನ್ನು ನಾನಿವಾಗ ಕೊಡ್ತಾ ಇದ್ದೀನಿ. ತಮಗೆಲ್ಲ ತಿಳಿದಿರುವಂತೆ ಪ್ರತಿದಿನ ನಮಗೆ ಕೃಷ್ಣಾ ನದಿಯ ನೀರಿನ ಮಟ್ಟದ ಬಗ್ಗೆ ಮಾಹಿತಿ ಬರ್ತದೆ. ಇದು ಪ್ರವಾಹದ ಸ್ಥಿತಿಗತಿಯನ್ನು ನಾವು ಅಂದಾಜು ಮಾಡೋದಕ್ಕೆ ಸಹಾಯ ಆಗ್ತದೆ. ಸೊ ಆದ್ದರಿಂದ ಜಮಖಂಡಿ ಉಪವಿಭಾಗದ ಜನರಿಗೆ, ಸಾರ್ವಜನಿಕರಿಗೆ ಈ ಮಾಹಿತಿ ಅತ್ಯಂತ ಅನುಕೂಲವಾಗಿರ್ತದೆ. ಕೊಯ್ನಾ ಡ್ಯಾಮಿಂದ ಅಂದರೆ ಕೊಯ್ನಾ ಸದ್ಯದ ಪರಿಸ್ಥಿತಿಯಲ್ಲಿ ಕೊಯ್ನಾ ಮತ್ತು ಮಹಾಬಳೇಶ್ವರ ಈ ಪ್ರ ಈ ಪ್ರದೇಶಗಳಲ್ಲಿ ನೀ ಮಳೆಯ ಪ್ರಮಾಣ ಒಂದು ಸ್ವಲ್ಪ ಕಡಿಮೆ ಆಗಿದೆ. ಹೋದ ವಾರ ನೂರ ನಲವತ್ತು ಮಿಲಿಮೀಟ್ರ್ ಇದ್ದಿದ್ದು ಇವಾಗ ಎಂಬತ್ತೆಂಟು ನೂರಕ್ಕೆ ಬಂದಿರ್ತದೆ. ಸೊ ಮಳೆಯ ಪ್ರಮಾಣ ಅಲ್ಲಿ ಕಡಿಮೆ ಆಗಿದೆ. ಇವಾಗ ಕೊಯ್ನಾ ಡ್ಯಾಮ್ನಲ್ಲಿ ಇನ್ಫ್ಲೋ ಏನಿದೆ ನಲವತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತೊಂದು, ಡಿಸ್ಚಾರ್ಜ್ ಯಾವುದೇ ರೀತಿ ಆಗಿರೋದಿಲ್ಲ. ಅದರ ನಂತರ ಕಲ್ಲೋಳ್ ಬ್ಯಾರೇಜ್ನಲ್ಲಿ ಇವತ್ತು ನಿನ್ನೆ ಕಂಪೇರ್ ಮಾಡಿದರೆ ಇವತ್ತು ಎಂಬತ್ತೊಂದು ಸಾವಿರದ ಎರಡುನೂರ ಎಂಟು ಟಿ ಎಮ್ ಸಿ ಔಟ್ಫ್ಲೋ ಜಾಸ್ತಿ ಆಗಿದೆ. ಸೊ ಸುಮಾರು ಇಪ್ಪತ್ತು ಸಾವಿರ ಔಟ್ಫ್ಲೋ ನಮಗೆ ಹೆಚ್ಚಾಗಿರ್ತದೆ. ತದನಂತರ ನಮ್ಮ ವ್ಯಾಪ್ತಿಗೆ ಬರೋದು ಹಿಪ್ಪರಗಿ ಬ್ಯಾರೇಜ್ ಮತ್ತು ಹಿಪ್ಪರಗಿ ಬ್ಯಾರೇಜ್ನಿಂದ ಹಿನ್ನಿ ಹಿಂದಿನ ಪ್ರದೇಶಗಳಿಗೆ ಬ್ಯಾರೇಜ್ನ ಪೂರ್ತಿ ಭರಣೆ ಭರ್ತಿ ಆಯಿತು ಅಂತಂದರೆ ನಮಗೆ ಫ್ಲಡ್ ಬರುವಂಥ ಸಿಚುವೇಶನ್ ಇರ್ತದೆ. ಹಿಪ್ಪರಗಿ ಬ್ಯಾರೇಜ್ ಪಕ್ಕ ರಬಕವಿ ಬನ್ನಟ್ಟಿ, ಜಮಖಂಡಿ ತಾಲೂಕುಗಳಿಗೆ. ಸೊ ಇಲ್ಲಿ ಈಗ ಐವತ್ತೆಂಟು ಸಾವಿರದ ಅರವತ್ತಾರು, ನಿನ್ನೆ ನಲವತ್ತೈದು ಸಾವಿರ ಕ್ಯೂಸೆಕ್ ನೀರನ್ನು ನಾವು ಹರಿಬಿಟ್ಟಿದ್ವಿ, ಇವತ್ತು ಐವತ್ತೆಂಟು ಸಾವಿರದ ಅರವತ್ತಾರು ಕ್ಯೂಸೆಕ್ ನೀರನ್ನು ಹರಿಬಿಟ್ಟಿದ್ದೀವಿ. ಸುಮಾರು ನಲವತ್ತ್ಮೂರು ಪರ್ಸೆಂಟೇಜ್ ಇದು ಬ್ಯಾರೇಜ್ ತುಂಬಿರ್ತದೆ. ಸೊ ಈ ಬ್ಯಾರೇಜ್ ಹಿಪ್ಪರಗಿ ಬ್ಯಾರೇಜ್ದು ನಾವು ಸ್ಟ್ಯಾಗ್ನೆಂಟಾಗಿ ಲೆವೆಲನ್ನು ಸ್ಟ್ಯಾಗ್ನೆಂಟ್ ಇರಿಸ್ಕೊಂಡು ಎಷ್ಟು ನೀರು ಬರ್ತದನೋ ಅಷ್ಟನ್ನೇ ಹರಿಬಿಡ್ತಾ ಇದ್ದೀವಿ. ಸೊ ಇದು ನಂತರದಲ್ಲಿ ಆಲ್ಮಟ್ಟಿಗೆ ಹೋಗ್ತದೆ, ಅಲ್ಲಿಯೂ ಸಹ ಈಗ ಸದ್ಯ ಯಾವುದೂ ಸಮಸ್ಯೆಗಳು ಇರೋದಿಲ್ಲ. ಇನ್ನು ಘಟಪ್ರಭಾ ನದಿಗೆ ಸಂಬಂಧಿಸಿದಂತೆ ಹಿಡಕಲ್ ಡ್ಯಾಮದು ಇನ್ಫ್ಲೋ ಇನ್ಫ್ಲೋ ಮತ್ತು ಔಟ್ಫ್ಲೋ ಅಂತ ಹೇಳಿಕೊಳ್ಳುವಂಥದ್ದೇನು ಇರೋದಿಲ್ಲ. ಈಗ ಇವತ್ತಿನ ಪ್ರಕಾರ ಒಂದು ಸಾವಿರದ ಆರುನೂರ ಮೂವತ್ತು ಕ್ಯೂಸೆಕ್ ಮಾತ್ರ ನೀರನ್ನು ಹರಿಬಿಟ್ಟಿದ್ದಾರೆ. ಇದು ಪ್ರವಾಹದ ಯಾವುದೇ ರೀತಿಯಾದಂಥ ಮುನ್ಸೂಚನೆ ಆಗಿರೋದಿಲ್ಲ. ಆದರೆ ಜನಸಾಮಾನ್ಯರಿಗೆ ನಾನು ಕೇಳ್ಕೊಳ್ಳೋದೇನು ಅಂತಂದರೆ, ನದಿ ನೀರಿನ ಮಟ್ಟ ಹೆಚ್ಚಾಗಿರೋದ್ರಿಂದ ನದಿ ಪಾತ್ರದಲ್ಲಿರುವಂತಹ ಗ್ರಾಮಗಳು ಸುಮಾರು ಅಂದರೆ ಜಮಖಂಡಿಯಲ್ಲಿ ಒಂದು ಇಪ್ಪತ್ತ್ಮೂರು, ಮುಧೋಳ ತಾಲೂಕಿನಲ್ಲಿ ಘಟಪ್ರಭಾ ಮತ್ತು ಕೃಷ್ಣಾ ನದಿ ಪಾತ್ರಗಳಲ್ಲಿರುವಂತಹ ಮೂವತ್ತೆಂಟು ಹಳ್ಳಿಗಳ ಜನಸಾಮಾನ್ಯರಿಗೆ ನದಿ ಪಾತ್ರದ ದಂಡೆಗೆ ಯಾರೂ ಹೋಗಕೂಡದು. ಮಕ್ಕಳಾಗಿರ್ಬೋದು, ಹುಡುಗರಾಗಿರ್ಬೋದು, ಈಜೋದಕ್ಕೆ, ಮೀನು ಹಿಡಿಯೋದಕ್ಕೆ ಅಥವಾ ಬೋಟಿಂಗ್ ಅಂತ ಹೇಳಿ ಹೋಗೋದನ್ನು ಅತ್ಯಂತ ತೀವ್ರವಾಗಿ ಗ್ರಾಮಸ್ಥರೆಲ್ಲ ವಿರೋಧಿಸಬೇಕು ಅಂತ ಹೇಳ್ತೀನಿ. ಯಾವುದೇ ರೀತಿ ಪ್ರಾಣಹಾನಿ ಆಗ್ಲಾರ್ದಂಗೆ ನೋಡ್ಕೊಳ್ಳೋದಕ್ಕೆ ಜನಸಾಮಾನ್ಯರು ನಮ್ಮೆಲ್ಲರೊಂದಿಗೆ ಸಹಕರಿಸಬೇಕು ಅಂತ ಹೇಳಿ ನಾನು ಕೇಳ್ಕೊತೀನಿ. ಸದ್ಯದ ಸ್ಥಿತಿಯಲ್ಲಿ ನಮ್ಮ ಉಪವಿಭಾಗಕ್ಕೆ ಯಾವುದೇ ಪ್ರವಾಹದ ಮುನ್ಸೂಚನೆಗಳು ಇರೋದಿಲ್ಲ. ಒಂದೂವರೆ ಲಕ್ಷ ಎರಡು ಲಕ್ಷ ಕ್ಯೂಸೆಕ್ ನೀರು ಹರಿಬಿಟ್ಟಾಗ ಮಾತ್ರ ಪ್ರವಾಹ ಮುನ್ಸೂಚನೆ ಇರ್ತದೆ. ಆದರೆ ನದಿ ಪಾತ್ರ ಹೆಚ್ಚಾಗಿರೋದ್ರಿಂದ, ನೀರಿನ ಮಟ್ಟ ಹೆಚ್ಚಾಗಿರೋದ್ರಿಂದ ಜನರೆಲ್ಲ ಜಾಗರೂಕರಾಗಿರಬೇಕು ಅಂತ.